ಎಚ್ಕೆ ಕನ್ಸಲ್ಟೆನ್ಸಿ ಸಂಸ್ಥೆ ಮತ್ತು ಟಾಕ್ಯೋನೋ ಸಿಸ್ಟಂ ಸೊಲ್ಯೂಷನ್ ಪ್ರೈವೇಟ್ ಲಿಮಿಟೆಡ್ ಸಂಸ್ಥೆಗಳು ಪ್ರಸಿದ್ಧ ಆರ್ಆರ್ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ನ ಸಹಭಾಗಿತ್ವದಲ್ಲಿ ಸ್ಟೋಗೋ ಫೆಸ್ಟ್ 2024 ಮತ್ತು ಚೈಲ್ಡ್ ಆನ್ಲೈನ್ ಪ್ರೊಟೆಕ್ಷನ್ ಪ್ರಶಸ್ತಿ 2024 ಅನ್ನು ಘೋಷಿಸುತ್ತಿದೆ. ಆರ್ಆರ್ ಸಮೂಹ ಸಂಸ್ಥೆಯ ಕ್ಯಾಂಪಸ್ನಲ್ಲಿ 2024ರ ಡಿಸೆಂಬರ್ 9 ಮತ್ತು 10ರಂದು ಕರ್ನಾಟಕದ ಪ್ರಾದೇಶಿಕ ಮಟ್ಟದಲ್ಲಿ ಈ ಕಾರ್ಯಕ್ರಮ ನಡೆಯಲಿದೆ. ಸ್ಟೋಗೋ ಫೆಸ್ಟ್ 2024 ಎನ್ನುವುದು ಅಂತಾರಾಷ್ಟ್ರೀಯ ಸ್ಟೀಮ್ ಸ್ಪರ್ಧೆಯಾಗಿದ್ದು, ಗ್ರೇಡ್ 4ರಿಂದ 12ನೇ ಗ್ರೇಡ್ವರೆಗಿನ ವಿದ್ಯಾರ್ಥಿಗಳು ಇದರಲ್ಲಿ ಭಾಗವಹಿಸಬಹುದಾಗಿದೆ. ಮಕ್ಕಳ ಡಿಜಿಟಲ್ ಯೋಗಕ್ಷೇಮಕ್ಕಾಗಿ ಎಐ ಮತ್ತು ರೋಬೋಟಿಕ್ಸ್ ಬಳಕೆ ಎಂಬ ಥೀಮ್ನಡಿ ಈ ಸ್ಪರ್ಧೆ ನಡೆಯಲಿದೆ. ವಿಶೇಷವೆಂದರೆ, ಪ್ರಾದೇಶಿಕ ಸ್ಟೋಗೋ ಫೆಸ್ಟ್ ವಿಜೇತರು 2025ರ ಫೆಬ್ರವರಿ 6ರಂದು ಯುಎಇನಲ್ಲಿ ನಡೆಯಲಿರುವ ಅಂತಾರಾಷ್ಟ್ರೀಯ ಸ್ಟೋಗೋ ಫೆಸ್ಟ್, ಅಂದರೆ ಗ್ರೇಡ್ 4ರಿಂದ ಗ್ರೇಡ್ 12ನಲ್ಲಿ ಮಿಂಚಲಿದ್ದಾರೆ. ಇಲ್ಲಿ ಈ ಸ್ಟೋಗೋ ಉತ್ಸವ 2024ರ ಗ್ರ್ಯಾಂಡ್ ಫಿನಾಲೆ ನಡೆಯಲಿದೆ. ಯುಎಇ ಸಹಿಷ್ಣು ಮತ್ತು ಸಹಬಾಳ್ವೆ ಸಚಿವರಾದ ಗೌರವಾನ್ವಿತ Sheikh Nahyan bin Mubarak Al Nahyan ಅವರ ಬೆಂಬಲದೊಂದಿಗೆ ಈ ಕಾರ್ಯಕ್ರಮ ಜರುಗಲಿದೆ. ಕಳೆದ ವರ್ಷ ಪದ್ಮ ಪ್ರಶಸ್ತಿ ಪುರಸ್ಕೃತ ಜಿ ಮಾಧವನ್ ನಾಯರ್, ಅಂದರೆ ಇಸ್ರೋ ಮಾಜಿ ಮುಖ್ಯಸ್ಥ, ಹಾಗೂ ಇಸ್ರೋದ ಮಾಜಿ ವಿಜ್ಞಾನಿಗಳ ಪ್ರೋತ್ಸಾಹದೊಂದಿಗೆ Sarabhai Institute of Science and technology ಯಲ್ಲಿ ಪ್ರಾದೇಶಿಕ ಸ್ಟೋಗೋ ಉತ್ಸವವು ನಡೆದಿತ್ತು.
ಎಂ ಮಹದೇವಯ್ಯ, ನಿವೃತ್ತ ಜಿಲ್ಲಾ ನ್ಯಾಯಾಧೀಶರು. ನನ್ನ ಆತ್ಮೀಯರು ಆದಂಥ ಲೋಕೇಶ್ ಅವರು ಲೋಕಾಯುಕ್ತ ಇದರಲ್ಲಿದ್ದರು ಅವರು ಡೆಪ್ಯೂಟಿ ಡೈರೆಕ್ಟರ್ ಆಫ್ ಪ್ರಾಸಿಕ್ಯೂಷನ್. ಅವರ ನೇತೃತ್ವದಲ್ಲಿ ನಮ್ಮ ಜೈಸ್ ಸೆಬಾಸ್ಟಿಯನ್ ಅವರು ಸ್ಟೋಗೋ ಫೆಸ್ಟನ್ನು ನಮ್ಮ ದೇಶದಲ್ಲಿ ಮೊದಲ ಬಾರಿಗೆ ಇಲ್ಲಿ ಮಾಡ್ತಾಯಿದ್ದಾರೆ. ಅದರಲ್ಲೂ ನಮ್ಮ ಕರ್ನಾಟಕದಲ್ಲಿ ಮಕ್ಕಳಿಗೋಸ್ಕರ ಯಾವ ರೀತಿ ಡಿಜಿಟಲ್ ಅವರಿಗೆ ಟ್ರೈನಿಂಗ್ ಕೊಡ್ಬೋದು, ಯಾವ ರೀತಿ ಅವರ ಹವ್ಯಾಸಗಳಿಂದ ಬದಲಾವಣೆ ಮಾಡ್ಬೋದು ಎಂಬುದರ, ಕೆಟ್ಟ ಹವ್ಯಾಸಗಳಿಂದ ಹೋಗಲಾಡಿಸ್ಬೋದು ಎಂಬುದರ ಬಗ್ಗೆ ಅವರು ಎಕ್ಸಿಬಿಷನ್ ಮೂಲಕ ಮತ್ತು ಅವರಿಗೆ ಒಳ್ಳೊಳ್ಳೆ ರೀತಿಯಲ್ಲಿ ಅವಾರ್ಡ್ ಕೊಡೋ ಮೂಲಕ ಈ ಫೆಸ್ಟನ್ನು ಮಾಡ್ತಾಯಿದ್ದಾರೆ. ಅದು ಕಳೆದ ಇದೇ ಡಿಸೆಂಬರ್ 9, 10ರಲ್ಲಿ ಆರ್ ಆರ್ ಇನ್ಸ್ಟಿಟ್ಯೂಷನಲ್ಲಿ ಮಾಡೋಣ ಅಂತ ತೀರ್ಮಾನ ಮಾಡಿ ನಾವು ಮತ್ತು ಸಫಿ ಮೇಡಮ್, ವೆಂಡಾ ಇವರೆಲ್ಲರೂ ಸೇರಿ, ನನ್ನ ಆತ್ಮೀಯರಾದಂಥ ಅಶ್ವತ್ಥರಾಮ ಮತ್ತು ರಮ್ಯಾ ಇವರೆಲ್ಲ ಸೇರಿ, ಪ್ರೆಸ್ ಮೀಡಿಯಾದವರೆಲ್ಲ ಸೇರಿ ಸಹ ಅವರಿಗೆ ಸಪೋರ್ಟ್ ಮಾಡಬೇಕು ಅಂತ ಒಪ್ಪಿ ನಾವು ಈ ದಿನ ಪ್ರೆಸ್ ಮೀಟನ್ನು ಒಪ್ಕೊಂಡಿದ್ದೇವೆ. ಎಲ್ರಿಗೂ ನಮಸ್ಕಾರ.
ವೀರೇಶ್ ಬಾಬು ಅಂತ. ಸೊ RR ಇನ್ಸ್ಟಿಟ್ಯೂಷನ್ನಾಗೆ PUC ಡಿಪಾರ್ಟ್ಮೆಂಟಿಗೆ ಪ್ರಿನ್ಸಿಪಲಾಗಿ ಕೆಲಸ ಮಾಡ್ತಿದ್ದೀನಿ.
ನಮ್ಮ ಆರ್ ಆರ್ ಇನ್ಸ್ಟಿಟ್ಯೂಷನ್ 1973ನಾಗೆ ಎಸ್ಟಾಬ್ಲಿಷ್ ಆಗಿ, ಸೊ ಮಾಂಟಸರಿ ಒನ್ನಿಂದ PhD ಪ್ರೋಗ್ರಾಮ್ವರೆಗೂ ನಾವು ಎಕ್ಸಿಕ್ಯೂಟ್ ಮಾಡ್ತಿದ್ದೀವಿ. ಹತ್ರ ಹತ್ರ 12,000 ಜನ ಮಕ್ಕಳು ನಮ್ಮ ಜೊತೆ ಇದ್ದಾರೆ. ಸೊ ಸರ್ ಬಂದ್ಬಿಟ್ಟು ನನ್ನ ಈ ಥರ ನಾವು ಪ್ರೋಗ್ರಾಮ್ ಮಾಡ್ತೀವಿ, ಸೊ ಈ ಥರ ಎಕ್ಸಿಬಿಷನ್ ಮಾಡ್ತಿದ್ದೀವಿ, we need our support ಅಂದ ತಕ್ಷಣ ನಮ್ಮ ಸೆಕ್ರೆಟ್ರಿ ಆದ ಮಿಸ್ಟರ್ ಕಿರಣ್ HR sir ಅವರು, ಸೊ ಮಕ್ಕಳಿಗೆ ನೀವು ಏನೇ ಪ್ರೋಗ್ರಾಮ್ ಮಾಡಿದ್ರು, so we are ready to sponsor anything what you want. So ಏನಕ್ಕೆ ನಾವು ಆ ಥರ ಹೇಳ್ತೀವಿ ಅಂದರೆ, we have the beautiful structure. So ಒಂದು 1000 ಮೆಂಬರ್ಸ್ ಕುತ್ಕೊಳ್ಳೋ ಕೆಪಾಸಿಟಿ ಆಡಿಟೋರಿಯಮ್ ಇದೆ. So nearly we are having 6 acres of land, ಅಂದರೆ ಪ್ಲೇಗ್ರೌಂಡ್ ಥರ. ಈಗ ಇವ್ರು ಏನು ನಮಗೆ ಫೆಸ್ಟ್ ಥರ ಮಾಡ್ತಾರೋ, ಸೊ ನಾವು ಆ 6 ಎಕರ್ಸ್ಗೂ ನಾವು ಇಂಡಿವಿಜುವಲ್ ಸ್ಟಾಲ್ಸ್ ಏನಾದರೂ ಅಲೋಕೇಟ್ ಮಾಡಿದ್ರೆ it's beautiful will be getting. So ಏನೇ ಫಾರ್ಮಲ್ ಹೇಳಿದ್ರು, ಒನ್ ಡೇ ಬಂದು ಫುಲ್ ಸೈನ್ಸ್ ಎಕ್ಸಿಬಿಷನ್ ಥರ ಇರುತ್ತೆ, ರೋಬೋಟಿಕ್ಸ್ ವಿಚಾರ. ಸೆಕೆಂಡ್ ಡೇ ಬಂದು ವ್ಯಾಲಿಡಿಕ್ಟ್ರಿ ಫಂಕ್ಷನ್ ಇರುತ್ತೆ ಅಂತ. So for valedictory function we are arranged in the RR auditorium with 1000 capacity. So first program ಏನು ಆ ಸೈನ್ಸ್ ಫೇರ್ ಇದೆಯೋ, ಸೊ ರೋಬೋಟಿಕ್ಸ್ ಟೀಮು ಅದೆಲ್ಲ 6 ಎಕರ್ಸ್ ಆಫ್ ಲ್ಯಾಂಡ್ನಾಗೆ so will be encourage. So ಅವ್ರು ಬಂದ ತಕ್ಷಣ ನಮ್ಮ ಕಿರಣ್ ಸರ್, he is very ಏನೋ ಪ್ರೊಡಕ್ಟಿವ್ ಅಂತ ಹೇಳ್ತೀನಿ. ಸೊ ಏನೇ ಒಂದು ಅವರು ಪ್ರಾಮಿಸ್ ಮಾಡಿದ್ದಾರೆ ಅಂದರೆ he will execute without any ಏನು ಮಿಸ್ಟೇಕ್ಸ್ ಅಂತ ನನಗೆ ಹೇಳ್ಬೋದು. So thank you, thank you for give me opportunities.